ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಸ್ಥಳ ಅಂತ ಹೇಳಿದಾರಲ್ಲ, ನಿಮಗೆ ಏನೇನು ಗೊತ್ತಿದಾವೆ, ಏನೇನು ಹೇಳಿಸ್ತೀರಾ? ಐತಿಹಾಸಿಕ ಸ್ಥಳ ಅಂತಂದರೆ ಏನೇನು?
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ <clears throat> ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಹಂಪಿ ರಸ್ತೆ ಆನೆಗುಂದಿ, ನಾನು ಇಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ಮಹಾದೇವ್ MN ಅಂತ. ಸುಮಾರು 15 ವರ್ಷಗಳಿಂದ ಇಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು ದಾಖಲಾತಿ 88 ಮಕ್ಕಳಿದ್ದು ಹಾಜರಾತಿ 65 ಮಕ್ಕಳು ಭಾಗವಹಿಸಿದರು. ಈ ಒಂದು ಚಿತ್ರಕಲೆ ಸ್ಪರ್ಧೆಯಲ್ಲಿ ಸುಗ್ರೀವ ಜನ ಸೇವಾ ಸಂಸ್ಥೆ, ಸುಗ್ರೀವ ಜನ ಸೇವಾ ಸಂಸ್ಥೆ ವತಿಯಿಂದ ಗಂಗಾವತಿ ನಗರ ಮತ್ತು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಪ್ರಾಥಮಿಕ ಹಾಗೂ <clears throat> ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಅಥವಾ ಪ್ರಬಂಧ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಇವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಮಂಜುಳಾ ವಿಶ್ವನಾಥರವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರು ನಮ್ಮನ್ನು ಕೇಳಿಕೊಂಡಾಗ ನಾವು ಭಾಳ ಸಂತೋಷದಿಂದ ಖುಷಿಯಿಂದ ಅದನ್ನು ಒಪ್ಕೊಂಡ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಅವರೇ ಡ್ರಾಯಿಂಗ್ ಶೀಟನ್ನು ನೀಡಿ ಈ ಒಂದು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಬೇಕು, ನಾನೇ ಎಲ್ಲ ಕೊಡ್ತೀನಿ ಅಂತ ಹೇಳಿ ಎಲ್ಲ ಅವರು ಒಪ್ಕೊಂಡು ಇವತ್ತು ಈ ಒಂದು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅದರಿಂದ ಅವರಿಗೆ ತುಂಬ ಹೃದಯದ ನಮ್ಮ ಶಾಲೆ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಒಂದು ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಸಂಗಮೇಶ ಸುಗ್ರೀವ ಅವರ ನೇತೃತ್ವದಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿನ ಐತಿಹಾಸಿಕ ತಾಣಗಳ ಪರಿಚಯ ಮತ್ತು ಅಧ್ಯಯನ ಕುರಿತು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಚಿತ್ರಕಲಾ ಸ್ಪರ್ಧೆ ಅಥವಾ ಪ್ರಬಂಧ ಸ್ಪರ್ಧೆಯನ್ನು ಆಯೋಜಿಸಲು ನಿರ್ಧರಿಸಲಾಗಿದೆ. ಈ ಸ್ಪರ್ಧೆಗಳಲ್ಲಿ ಆಯಾ ಶಾಲೆಗಳಲ್ಲಿ ಬಂದಂಥ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ಸೂಕ್ತ ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಆ ಒಂದು ಯಾರು ಇದರಲ್ಲಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ತೆಗೆದುಕೊಂಡ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹವನ್ನು ನೀಡುತ್ತಾರೆ. ಆದ್ದರಿಂದ ಈ ಶೈಕ್ಷಣಿಕ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸಲು ನಮ್ಮ ಸಮಿತಿಗೆ ಅನುಮತಿ ನೀಡಬೇಕು ಮತ್ತು ಆಯಾ ಶಾಲೆಯ ಮುಖ್ಯಸ್ಥರು ಇದನ್ನು ನೋಡಿದೆ. ಈ ಒಂದು ಶೈಕ್ಷಣಿಕ ಕಾರ್ಯಕ್ರಮಕ್ಕೆ ಸುಗಮವಾಗಿ ನಡೆಸ್ಕೊಡ್ಬೇಕೆಂದು ಬಂದು ಅವರು ಕೇಳಿಕೊಂಡಾಗ ತುಂಬ ಹೃದಯದಿಂದ ನಾನು ಸ್ವಾಗತಿಸಿ ಅವರಿಗೆ ನಮ್ಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಈ ಒಂದು ಸುಗ್ರೀವ ಜನ ಸೇವಾ ಸಂಸ್ಥೆಯಿಂದ ಬಂದು ನಮಗೆಲ್ಲ ಇಷ್ಟೆಲ್ಲ ಮಕ್ಕಳಿಗೆ ಒಂದು ಕೌಶಲ್ಯಗಳನ್ನು ತರಬೇತಿ, ಏನು ಚಿತ್ರಕಲಾ ಸ್ಪರ್ಧೆಯ ಕೌಶಲ್ಯವನ್ನು ಏರ್ಪಡಿಸ್ತಾರೆ ಅಂದರೆ ನಮ್ಗೆ ಭಾಳ ತುಂಬ ಖುಷಿ ಆಯಿತು. ಯಾಕೆಂದರೆ ಇದು ಅಷ್ಟೊಂದು ಸುಲಭ ಅಲ್ಲ. ಯಾಕೆಂದರೆ ಅವರು ಸ್ವತಃ ಬಂದು ಒಂದು ಏನು ಸೇವಾ ಸಂಸ್ಥೆಯನ್ನು ಈ ಒಂದು ಕೈಗೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು, ಪ್ರತಿಭೆಯನ್ನು ಮತ್ತು ಮಕ್ಕಳ ಪ್ರತಿಭೆಯನ್ನು ಹೊರಸೂಸೋದಕ್ಕೆ ಭಾಳ ಈ ಒಂದು ಚಿತ್ರಕಲಾ ಸ್ಪರ್ಧೆ ಭಾಳ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಇನ್ನು ಮುಂದೆ ಮಂಜುಳಾ ವಿಶ್ವನಾಥ್, ಶ್ರೀಮತಿ ಮಂಜುಳಾ ವಿಶ್ವನಾಥ್ರವರು ಇನ್ನು ಮುಂದೆ ಬೇರೆ ಬೇರೆ ಪಠ್ಯೇತರ ಚಟುವಟಿಕೆಗಳನ್ನ ಏರ್ಪಡಿಸಿ ಒಂದು ಮಕ್ಕಳ ಕಲಿಕೆಗೆ ಅಭಿವೃದ್ಧಿ ಪಡಿಸ್ತೇವೆ ಎಂದು ಅವರು ಏನು ಸ್ವತಃ ಅವರೇ ನಮಗೆ ಏನು ಹೇಳಿದ್ದಾರೆ ಅಂತ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಕಾರ್ಯದರ್ಶಿಗಳು ಈ ಸುಗ್ರೀವ ಜನಸೇವಾ ಸಂಸ್ಥೆಯಿಂದ ಮಕ್ಕಳ ಒಂದು ಪ್ರತಿಭೆನ ಗುರುತಿಸಿ, ಚಿತ್ರಕಲಾ ಸ್ಪರ್ಧೆಯಲ್ಲಿ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವ್ರನ್ನ ಮಕ್ಕಳ ಪ್ರತಿಭೆಯನ್ನು ಹೊರತೆಗೆದು ಅವರು ಪ್ರೋತ್ಸಾಹಿಸಿದ್ದಕ್ಕೆ ನಮ್ಮ ಶಾಲೆ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತು ಒಂದು ಪ್ರತಿಭೆಯನ್ನ ಗುರುತಿಸುವುದಕ್ಕೆ ಒಂದು ಒಂದು ಹಂತ, ಒಂದು ಕಲಿಕೆ ಆಗಿದೆ ಇದೊಂದು. ಪಠ್ಯೇತರ ಚಟುವಟಿಕೆ. ಒಂದು ಚಿತ್ರಕಲಾ ಸ್ಪರ್ಧೆ ಅಂದ್ರೆ ಬಹಳ ತುಂಬಾ ಅದು ಅಚ್ಚುಕಟ್ಟಾಗಿ ಬಿಡಿಸುವಂತ ಒಂದು ಶಿಲ್ಪ, ಅದು ಕಲೆಯನ್ನ ಇಳಿಸೋದು ತುಂಬಾ ಅಷ್ಟು ಸುಲಭವಲ್ಲ. ಈ ಒಂದು ಚಿಕ್ಕ ವಯಸ್ಸಿನಲ್ಲೇ ಅದು ಏನೋ ಸ್ಪರ್ಧೆಯನ್ನ ಮನೋಭಾವನೆ, ಸ್ಪರ್ಧಾ ಮನೋಭಾವನೆ ಬೆಳೆಸೋದ್ರಲ್ಲಿ ನಮ್ಮ ಮಂಜುಳಾ ವಿಶ್ವನಾಥ್ರವರು ಮತ್ತು ಸಂಗಮೇಶ್ ಸುಗ್ರಿ ಅವರು ಮತ್ತು ಅವರ ತಂಡದೊಂದಿಗೆ ಆಗಮಿಸಿ ಇಷ್ಟೊಂದು ನಮಗೆ ಕಲಿಕೆಯಲ್ಲಿ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಈ ವೇದಿಕೆಯಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹಾಗೆ ಇದೊಂದು ನಮ್ಮ ಒಂದೇ ಶಾಲೆ ಅಲ್ಲ, ಗಂಗಾವತಿ, ಇಡೀ ಗಂಗಾವತಿ ತಾಲೂಕಿಗೆ ಇವರು ಮಾಡ್ತಾ ಇದಾರೆ ಅಂದ್ರೆ ತುಂಬಾ ಇದು ಹೆಮ್ಮೆಯ ವಿಷಯ ಮತ್ತು ಸ್ಮರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅಷ್ಟು ಸುಲಭವಲ್ಲ ಈ ಒಂದು ಸೇವೆ. ಏನೋ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸೇವೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಅದೊಂದು ಮನಸ್ಸಿನಿಂದ, ಅದೊಂದು ದೇವರ ಕೊಟ್ಟಂತ ಕೊಡುಗೆ ಅಂತ ಸರ್ಗೆ ಒಂದು ಅವ್ರ ಕುಟುಂಬ ಎಲ್ಲ ಒಳ್ಳೆ ದೇವರು ಚೆನ್ನಾಗಿ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಈ ಒಂದು ವೇದಿಕೆಯಲ್ಲಿ <clears throat> ಅಷ್ಟು ಸುಲಭವಾಗಿ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇದೊಂದು ಸಂತೋಷದ ವಿಷಯ ಅಂತ ಹೇಳಕ್ಕೆ ಈ ವೇದಿಕೆಯಲ್ಲಿ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲೋ ಬಂದು ಸುಮ್ಮನೆ ನಾವು ಹಿಂಗೆ ಚಿತ್ರಕಲಾ ಸ್ಪರ್ಧೆಯಿಂದ ಯಾರು ಮುಂದೆ ಬಂದು ಮಾಡೋದಿಲ್ಲ, ಒಳ್ಳೊಳ್ಳೆ ದುಡ್ಡಿರೋ ಶ್ರೀಮಂತರುಗಳು ಅಂತ ಒಂದು ಸಂಗಮೇಶ್ ಸುಗ್ರೀವ್ ಅವರು ಮತ್ತು ಮಂಜುಳಾ ವಿಶ್ವನಾಥ್ ತಂಡ ಮತ್ತು ಎಲ್ಲ ಸಮಿತಿಯವರು ಇಲ್ಲ ಇದ್ದಾರೆ. ಒಂದೆಲ್ಲ ಬಂದು ನಮ್ಮ ಮಕ್ಕಳಿಗೆ ಅವರೇ ಡ್ರಾಯಿಂಗ್ ಶೀಟ್ ಕೊಟ್ಟು ಎಲ್ಲ ಒಂದು ಅದಕ್ಕೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ತೆಗೆದು ಮಕ್ಕಳಿಗೆ ಒಂದು <clears throat> ಬಹುಮಾನ ವಿತರಣೆಯನ್ನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅಂತ ಒಂದು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಇಷ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಸುಗ್ರೀವ ಜನ ಸೇವಾ ಸಂಸ್ಥೆ ಸೇವಾ ಸಮಿತಿ ವತಿಯಿಂದ ಗಂಗಾವತಿ ನಗರ ಮತ್ತು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬರುವ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಅಥವಾ ಪ್ರಬಂಧ ಸ್ಪರ್ಧೆಯನ್ನು ಆಯೋಜಿಸುವ ಕುರಿತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಸುಗ್ರೀವ ಇವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇಲ್ಲಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಸುಗ್ರೀವ ಜನಸೇವಾ ಸಮಿತಿಯ ಎಲ್ಲ ವೇದಿಕೆ ಮೇಲಿರುವ ಮಹಿಳಾ ಸದಸ್ಯರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ, ಮಕ್ಕಳ ಪರವಾಗಿಯೂ ಶಾಲೆ ಪರವಾಗಿ. ಯಾಕಂದ್ರೆ ಹೆಸರು ಗೊತ್ತಿಲ್ಲ ನನಗೆ, ಅದಕ್ಕೆ ಎಲ್ಲರಿಗೂ ಒಂದೇ ಸಲ ನಾವು ಸ್ವಾಗತವನ್ನು ಕೋರ್ತೀನಿ. ಹಾಗೂ ಈ ಒಂದು ಚಿತ್ರಕಲಾ ಸ್ಪರ್ಧೆಗೆ ಆಗಮಿಸಿರುವ ಮಾಧ್ಯಮ ಮಿತ್ರರಾದ ಕನಸು ನ್ಯೂಸ್ ವರದಿಗಾರರಾದ ರಾಮಕೃಷ್ಣರವರಿಗೆ ಹೃತ್ಪೂರ್ವಕವಾದ ನಮ್ಮ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಈ ಒಂದು ಚಿತ್ರಕಲಾ ಸ್ಪರ್ಧೆಗೆ ಕೇಂದ್ರ ಬಿಂದುಗಳಾದ ನಮ್ಮ ಮುದ್ದು ಮಕ್ಕಳಿಗೆ ಹಾಗೂ ಎಲ್ಲ ಪೋಷಕ ವರ್ಗದವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಈ ಒಂದು ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯಾದಂತಹ ಶ್ರೀಮತಿ ವೈಶಾಲಿ ಮೇಡಮ್ ರವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಗೌರವ ಶಿಕ್ಷಕರಾದ ಶ್ರೀಯುತ ನಿಂಗಪ್ಪ ಸರ್ ಕೂಡ ಸ್ವಾಗತವನ್ನು ಕೋರ್ತೇನೆ.
ಹಾಗೂ ಸುಗ್ರೀವ ಜನಸೇವಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಮಂಜುಳಾ ವಿಶ್ವನಾಥ್ ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. ಅವರು ಇನ್ನ 2 ನಿಮಿಷ, 5 ನಿಮಿಷ, 10 ನಿಮಿಷ ಬರ್ತಾರಲ್ಲ ಅವರು, ಒಂದು 15 ನಿಮಿಷದಲ್ಲಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಚಿತ್ರಕಲಾ ಸ್ಪರ್ಧೆಗೆ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಸುಗ್ರೀವ ಸಂಸ್ಥೆಯ ಸುಗ್ರೀವ ಅವರವರು ಒಂದು ವಿದ್ಯಾರ್ಥಿಗಳ ಕುರಿತು ಮಾತನಾಡಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಡ್ತೇನೆ.
ಆನೆಗೊಂದಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಮಹಾದೇವ್ ಸರ್ ಅವರಿಗೆ ಮತ್ತು ಸಹ ಶಿಕ್ಷಕಿ ಮತ್ತು ಶಿಕ್ಷಕರಾದಂಥ ಆತ್ಮೀಯ ಸಹೋದರ ಸಹೋದರಿಯರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನೆಲ್ಲ ಸಹೋದರಿಯರಿಗೆ ಈ ಸುಗ್ರೀವನ ನಮಸ್ಕಾರ. ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತ ನನ್ನೆಲ್ಲ ಪುಟಾಣಿ ಮಕ್ಕಳಿಗೂ ಕೂಡ ಈ ಸುಗ್ರೀವನ ನಮಸ್ಕಾರ ತಿಳಿಸ್ತೀನಿ. ಪುಟಾಣಿಗಳೇ, ನನ್ನ ಹೆಸರು ಪೂರ್ಣ ಹೆಸರು ಸಂಗಮೇಶ್ ಸುಗ್ರೀವ ಅಂತ. ಪೂರ್ಣ ಹೆಸರು ಹಾ, ಎಲ್ಲರಿಗೂ ಸುಗ್ರೀವ ಅಂತಾನೆ ಪರಿಚಿತ ಆಗ್ಬಿಟ್ಟಿವಿ. ಇಡೀ ಕ್ಷೇತ್ರದ 82 ಹಳ್ಳಿ 79,000 ಮನೆಗೆ ಸುಗ್ರೀವ ಸುಗ್ರೀವ ಅಂತಾನೆ ಪರಿಚಯ ಆಗಿವೆ. ಹಂಗಾಗಿ ಸರ್ ಕೂಡ ಸುಗ್ರೀವ ಅಂದದ್ದು ಏನ್ ತಪ್ಪಿಲ್ಲ, ಕರೆಕ್ಟ್ ಇದೆ. ಸುಗ್ರೀವ ಗೊತ್ತಿರ್ಬೇಕಲ್ಲ ನಿಮಗೆಲ್ಲ. ಏನ್ ಸುಗ್ರೀವ ಯಾರು? ಅದ್ ಅವ್ರ ದೇವ್ರು, ನಾವು ಮನುಷ್ಯರು, ಅಷ್ಟೇ ವ್ಯತ್ಯಾಸ. ಏನು ರಾಜರಾಗಿದ್ರಿ ನಿಮ್ಮ ಆನೆಗೊಂದಿ ಭಾಗದ ಕಿಷ್ಕಿಂದ ಕ್ಷೇತ್ರಕ್ಕೆ, ಹೌದಿಲ್ಲ? ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಪತ್ರಕರ್ತರಿಗೂ ಕೂಡ ಆಹ್ವಾನ ಮಾಡ್ತು. ಈ ದಿನ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಯಲ್ಲಿ ಕೂಡ ಮತ್ತು ಪ್ರತಿ ನಗರದ ಎಲ್ಲಾ ವಾರ್ಡ್ಗಳಲ್ಲಿ ಕೂಡ ನಾವು ನಮ್ಮ ಸಮಿತಿಯಿಂದ, ಸುಗ್ರೀವ ಜನಸೇವಾ ಸಮಿತಿಯಿಂದ ಎಲ್ಲಾ ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಾಗಿರ್ಬೋದು, ಖಾಸಗಿ ಶಾಲೆಯ ಮಕ್ಕಳಾಗಿರ್ಬೋದು, 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಒಂದು ಬ್ಯಾಚ್ ಆದ್ರೆ, ಫಸ್ಟ್ PUC ಇಂದ ಡಿಗ್ರಿವರೆಗೂ ಎರಡನೇ ಬ್ಯಾಚ್ ಅನ್ನಂಗೆ ಎಲ್ಲಾ ಮಕ್ಕಳಿಗೂ ಕೂಡ ನಾವು ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನ ಏರ್ಪಾಡು ಮಾಡ್ತಾ ಇದ್ದೀವಿ. ಇವತ್ತು ಮೊದಲನೇದಾಗಿ ಆನೆಗೊಂದಿ ಗ್ರಾಮದಲ್ಲಿ ಚಾಲನೆ. ಇನ್ನೂ 82 ಹಳ್ಳಿಗೆ ಹೋಗ್ಬೇಕು. ಅದಾದ ಮೇಲೆ ಗಂಗಾವತಿಯ 35 ವಾರ್ಡು ಕೂಡ ನಾವು ಮುಟ್ಟಬೇಕಾಗತ್ತ. ಸತತ 4ರಿಂದ 5 ತಿಂಗಳ ಕಾಲ ಈ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿದಿನ ನಡ್ಲಿಕ್ಕಿಲ್ಲ, ಯಾಕಂದ್ರೆ ಒಂದ್ ದಿವಸ ನಾವು ಅರೇಂಜ್ಮೆಂಟ್ಗೆ ಆಗುತ್ತಾ. ಆಲ್ಟರ್ನೇಟ್ ಡೇಸ್, ಒನ್ ಡೇ ಬಿಟ್ಟು ಒನ್ ಡೇ ನಮ್ಮ ಕಾರ್ಯಕ್ರಮಗಳು ನಡೆಯುತ್ತೆ. ಈ ಕಾರ್ಯಕ್ರಮ ಇವತ್ತು ಆನೆಗೊಂದಿ ಗ್ರಾಮದಲ್ಲಿ ಮೊದಲನೇದಾಗಿ ಹೋಲಿ ಆರ್ಟ್ ಸ್ಕೂಲ್ಗಳ ಮುಗಿಸ್ಕೊಂಡು ಇವಾಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆನೆಗೊಂದಿಗೆ ಬಂದಿದ್ದೀವಿ. ನಿಮ್ಮೆಲ್ಲ ಮಕ್ಕಳ ಒಂದು ಸ್ಪರ್ಧಾ ಜಗತ್ತಿಗೆ ಆಹ್ವಾನ ಮಾಡ್ಲಿಕ್ಕೆ ನಾನು ಖುಷಿ ಪಡ್ತೀನಿ. ನಿಮ್ಮ ಶಿಕ್ಷಕರು ಚಲೋ ಹೇಳ್ಕೊಡ್ತಾರಲ್ಲ ನಿಮಗೆ?
ಹೌದಾ? ಈಗ ಅವರ ಒಂದು ಮುಂದಾಳತ್ವದಿಂದ ನಿಮಗೆ ಚಿತ್ರಕಲಾ ಸ್ಪರ್ಧೆ ಅಥವಾ ಪ್ರಬಂಧ ಸ್ಪರ್ಧೆ ಇಟ್ಕೊಂಡಿದ್ರು. ಎಲ್ಲರೂ ಬರ್ದಿರಾ? ಎಲ್ಲರೂ ಬರ್ದಿರಾ? ಚಲೋ ಬರ್ದಿರಾ? Very good. ಏನು ಅದು ವಿಷಯ ಏನು ಕೊಟ್ಟಿದ್ರು ನಿಮಗೆ? ಯಾವ ವಿಷಯ? ಚಿತ್ರಕಲೆ. ಚಿತ್ರಕಲೆ ಯಾವ ಒಂದು ಇದು ಕೊಟ್ಟಿದ್ರು, ಫಿಗರ್ ಯಾವ್ದು ಕೊಟ್ಟಿದ್ರು ನಿಮಗೆ? ಐತಿಹಾಸಿಕ. Very good, very good, very good. ಆಗ್ಲಿ, ನಿಮ್ಮೆಲ್ಲರಿಗೂ ಕೂಡ ಈ ಸುಗ್ರೀವನ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಹಳ ಮುಖ್ಯವಾಗಿ ಶಿಕ್ಷಕರು ಇವರೆಲ್ಲರೂ ನಿಮ್ಮ ಒಂದು ಭವಿಷ್ಯದ ಸಲುವಾಗಿ ಹೆಂಗ್ ಹೋರಾಟ ಮಾಡ್ತಾ ಇದ್ದಾರೆ, ಆ ಭವಿಷ್ಯದಲ್ಲಿ ಸ್ಪರ್ಧಾ ಜಗತ್ತಿಗೆ ಆಹ್ವಾನ ಮಾಡ್ಲಿಕ್ಕೆ ನಾವು ನಿಮ್ ಸಲುವಾಗಿ ಹೋರಾಟ ಮಾಡ್ತೀವಿ, ನಾವು ನಿಮ್ ಸಲುವಾಗಿ ಕೆಲಸ ಮಾಡ್ತೀವಿ. ಹೋರಾಟ ಅಂದ್ರೆ ನಿಮ್ಗೆ ಅರ್ಥ ಆಗದೆ ಇರ್ಬೋದು, ಕೆಲಸ ಮಾಡ್ತೀವಿ ನಿಮ್ ಸಲುವಾಗಿ. ಇಷ್ಟೇ. ನಾನು ಬಹಳ ಮುಖ್ಯವಾಗಿ ಇನ್ನೊಂದು ವಿಚಾರನ ಹೇಳಲಿಕ್ಕೆ, ಮಹಾದೇವ್ ಸರ್ ಮೈಸೂರ್ಲಿಂದ ಬಂದ್ರಂತೆ. ಮಹಾದೇವ್ ಸರ್ ಮೈಸೂರಿಂದ ಬಂದಾರ ಇಲ್ಲಿಗೆ ಈ ಭಾಗಕ್ಕೆ. 2012ರಲ್ಲಿದ್ದ ಈ ಸ್ಕೂಲಲ್ಲೇ ಅದಾರ. 2008ರಲ್ಲಿದ್ದ ಚಿರ್ಚನಗುಡ್ಡ ಶಾಲೆ ಆ ಭಾಗದಲ್ಲಿ ಮುಗಿಸ್ಕೊಂಡು 2012ರಲ್ಲಿದ್ದ ಆನೆಗೊಂದಿಯಲ್ಲಿ ಉಳ್ಕೊಂಡು ಇವತ್ತು ನಿಮ್ಮೆಲ್ಲ ಸೇವೆ ಮಾಡ್ತಾ ಇದ್ದಾರೆ ಮೇಡಮ್ ಅವರು ಎಲ್ಲರೂ ಸೇರಿ. ಆ ಒಂದು ಸೇವೆ ಇದು ಪಗಾರಕ್ಕೆ ದುಡಿಯೋ ಕೆಲಸ ಅಲ್ಲ. ಪಗಾರಕ್ಕೆ ದುಡಿಯೋ ಕೆಲಸ ಬೇರೆನೇ ಇರ್ತೈತಿ. ಇದು ಸೇವೆ ಮಾಡ್ಲಿಕ್ಕೆ, ನಿಮ್ಮೆಲ್ಲರ ಭವಿಷ್ಯ ನಿರೂಪಣೆ ಮಾಡ್ಲಿಕ್ಕೆ ದುಡಿಯೋ ಕೆಲಸ ಇದು ಶಿಕ್ಷಕರ ಕೆಲಸ. ಅಂದ್ರೆ ಒಬ್ಬ ಶಿಕ್ಷಕ ತನ್ನನ್ನ ತಾನು ಮುಂಬತ್ತಿ ತರ, ತನ್ನನ್ನ ತಾನು ಮುಂಬತ್ತಿ ತರ ಸುಟ್ಕೊಂಡು ಮಕ್ಕಳಿಗೆ ಭವಿಷ್ಯ ಕೊಡುವ ಕೆಲಸ ಏನಾದ್ರೂ ಇದ್ದು ಅದು ಶಿಕ್ಷಕನ ಕೆಲಸ ಮಾತ್ರ. ಇಷ್ಟು ನಾನು ಹೇಳ್ತಾ ನನಗಿನ್ನು ಮುಂದ್ಗಡೆ ನಿಮ್ಮ ಹೈಸ್ಕೂಲ್ಗೆ ಹೋಗ್ಬೇಕು ಇನ್ನು ಕಾರ್ಯಕ್ರಮಕ್ಕೆ, ಹಾಗಾಗಿ ನಿಮ್ಮನ್ನು ನೆಲದಲ್ಲಿ ಕೂಡ್ಸಕ್ ನಾನು ಬಹಳ ಇಷ್ಟಪಡಲ್ಲ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಪ್ರಾಂಶುಪಾಲರಿಗೆ ಮತ್ತು ಶಿಕ್ಷಕರಿಗೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡು.
ಶಿಕ್ಷಣ ಇಲಾಖೆ ಕೊಪ್ಪಳ, ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಂಪಿ ರಸ್ತೆ ಶಾಲೆಯಲ್ಲಿ 1ರಿಂದ 5ನೇ ತರಗತಿ ಮಕ್ಕಳಿಗೆ ಕೈಗೊಂಡ ಚಿತ್ರಕಲಾ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ಮುದ್ದು ಮಕ್ಕಳು ಭಾಗವಹಿಸಿದ್ರು. ಆ ಭಾಗವಹಿಸಿ ಕೆಲವೊಬ್ರು ಏನೋ ಇಲ್ಲಿ ಬಹುಮಾನವನ್ನ ಪಡೆದಿದ್ದೀರಾ. ಅಂತ ಮಕ್ಕಳಿಗೆ ಇವತ್ತು ಸುಗ್ರೀವ ಸರ್ ಅವರು ತಮ್ಮ ಹಸ್ತಲಾಘವದಿಂದ ಅವರಿಗೆ ಕಾಣಿಕೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮೊದಲಿಗೆ ತೃತೀಯ ಸ್ಥಾನವನ್ನ, ಚಿತ್ರಕಲೆಯಲ್ಲಿ ತೃತೀಯ ಸ್ಥಾನವನ್ನ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿನಿ 3ನೇ ತರಗತಿ ನಿಖಿತಾ, ತಂದೆ ಮಹೇಶ್. ಚಪ್ಪಾಳೆ ಹಾಕ್ರಿ.
ನಿಖಿತಾ.
3ನೇ ಅದೇ ತರನಾಗಿ
ದಯವಿಟ್ಟು ಓದ್ಬೇಕು. Okay, all the best. ಒಳ್ಳೇದಾಗ್ಲಿ.
ಅಮ್ಮ.
ಚಿತ್ರಕಲೆ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನವನ್ನ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿನಿ 5ನೇ ತರಗತಿ ಜಯಶ್ರೀ. ಬಾ. ಚಪ್ಪಾಳೆ ಹಾಕಿ.
ಲೇಟ್ ಆದ್ರೆ ಸಮಸ್ಯೆ
ಹೌದು ಹೌದು ಹೌದು, ಖಂಡಿತ.
ಪುಟ್ಟ ಇಡಿ.
ಇಲ್ಲಿ ನೀವು ಹೇಳಿ ಸರ್, ನೀವು ಕೊಡ್ಬೇಕು.
ನೀವು ಇಡ್ರಿ ಅಕ್ಕ, ಹಿಡೀರಿ.
ಕೈ ಇಷ್ಟ ಕೈ ಬಿಡು.
ಹಿಡೀರಿ.
Thank you sir.
All the best ಪುಟ್ಟ. ಏನ್ ಹೆಸರು? ಗ್ರೇಟ್, ಓದ್ಬೇಕು. ಹಾ, ಆನೆಗುಂದಿ IAS officer ಆಗಿ ಬಾ.
ತೃತೀಯ ಸ್ಥಾನವನ್ನ ಪಡೆದ, ಇದು ಮೊದಲನೇ ಸ್ಥಾನವನ್ನ ಪಡೆದಿರ್ತಕ್ಕಂತಹ ಕೇಶವ್ 3ನೇ ತರಗತಿ ವೇದಿಕೆ ಮೇಲೆ ಬರ್ಬೇಕು.
ಓ ಹೋ ಹೋ ಹೋ,
ಮೊದಲ ಸ್ಥಾನ.
ಅಯ್ಯಯ್ಯೋ,
ಹೌದಾ?
ತಲೆ ಕಾಣಂಗಿಲ್ಲ ಅವ್ರು. ತಲೆ ಕಾಣಂಗಿಲ್ಲ ಇಷ್ಟೇ.
ಹೌದೌದು,
ಹಾ, ಎಸ್, ನೀನ್ ಕಾಣ್ಲಮ್ಮ.
ಐತಿಹಾಸಿಕ ಎಲ್ಲ ಅದರಲ್ಲಿದೆ.
ಎಲ್ಲ ಅದ್ರಲ್ಲಿದೆ, ಹಂಪಿನೇ ಅಡಗಿದೆ.
ಹೌದಾ? ನಿಜ ನಾನು ಇದನ್ನ ನಂಬಕ್ ಸಾಧ್ಯ ಇಲ್ಲ.
ಏನ್ ಹೆಸರೇನು?
ಕೇಶವ್.
ಕೇಶವ.
ನೋಡಿ, ಯಾರಿಗಾರ ಗೊತ್ತಾ ಇದು ಕೇಶವ್ ಬರ್ತಾನೆ ಅಂತ?
ಇಲ್ಲಿ ನೋಡ್ಲ, ಕೈ ಕೊಡ.
ನಾವೆಂತೂ ಆರ್ಸಿಲ್ಲಪ್ಪ ಸರ್.
ಏ ಗ್ರೇಟ್ ಗ್ರೇಟ್, ಹೌದಾ?
ಹ್ಮ್, ನಾವಂತೂ ಆರ್ಸಿಲ್ಲ ಸರ್. ಅವ್ರಿಗೆ ಅವರೇ, ನಾವಂತೂ ಆರ್ಸಿಲ್ಲ.
ಇವ್ರು ಸರಿ ಮೇಡಮ್.
ಗ್ರೇಟ್.
ಕರ್ನಾಟಕ ಕರ್ನಾಟಕ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.